Hi everyone, welcome back to our YouTube channel. ಇದು ಬಂದ್ಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಅಜ್ಜಿ ಮನೆಗೆ ಬಂದಿದ್ರಲ್ವಾ, ಸೊ ಇವಾಗ ಅವ್ರನ್ನ ನಾವು ಕರ್ಕೊಂಡೋಗಿ ಅವ್ರ ಮಗಳು ಮನೆಗೆ ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀವಿ. ಟೈಮ್ ಆಲ್ರೆಡಿ 2:30, ಸಾರಿ 3:30 ಆಗೋಗಿತ್ತು. ಸೊ ಇದು ಬಂದುಬಿಟ್ಟು ನನ್ನ ಔಟ್ಫಿಟ್, ಚೂಡಿದಾರ್. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಇವಾಗ ನಾನು ರೆಡಿ ಆಗಿದ್ದೀನಿ. ವಿಜಿ ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದಾರೆ. ಸೊ ಇವಾಗ ನಾವು ಫೈನಲಿ ಹೊರಟ್ವಿ. ಸೊ ನನ್ನ ಮಗನಿಗಂತೂ ಹೊರ್ಗಡೆ ಓಡಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ. ಆದರೆ ಏನಾಗುತ್ತೆ ಅಂದರೆ, ಎಲ್ಲೇ ಒಂದು ಫಂಕ್ಷನ್ಗೆ ಹೋಗಲಿ, ಫಾರ್ ಎಕ್ಸಾಂಪಲ್ ಮದುವೆ, ಗೃಹ ಪ್ರವೇಶ ಅಥವಾ ಯಾವ್ದಾದ್ರು ಬರ್ತ್ಡೇ ಅಥವಾ ಯಾವ್ದಾದ್ರು ಒಂದು ಊರಿಗೆ ಹೋಗಿ ನೈಟು ಉಳ್ಕೊಂಬಿಟ್ರೆ ಅಥವಾ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದುಬಿಟ್ರೆ ಅವನಿಗೆ ಇಮಿಡಿಯೇಟ್ಲಿ ನೈಟು ಜ್ವರ ಬಂದುಬಿಡುತ್ತೆ. ಅವನಿಗೆ ಇತ್ತೀಚೆಗೆ ಅದು ಸ್ಟಾರ್ಟ್ ಆಗೋಗಿದೆ. ಎಲ್ಲೇ ಫಂಕ್ಷನ್ಗೆ ಹೋಗಲಿ, ಎಲ್ಲೇ ಔಟ್ಸೈಡ್ ಹೋಗಲಿ, ಓಡಾಡ್ಕೊಂಡು ಬಂದರೆ ಸಾಕು, ಅವನಿಗೆ ಮಧ್ಯರಾತ್ರಿ ಜ್ವರ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಅವನ್ನ ಎಲ್ಲೇ ಹೋಗೋಕ್ಕೂ, ಎಲ್ಲೇ ಕರ್ಕೊಂಡು ಹೋಗೋಕ್ಕೂ ಅಥವಾ ಯಾರ ಜೊತೆನಾದ್ರು ಕಳ್ಸೋದಕ್ಕೂ, ಯಾರ ಜೊತೆ ಆದರೂ ಅಂದರೆ ಈಗ ನಮ್ಮ ಫ್ಯಾಮಿಲಿ ಜೊತೆ ಅವರೆಲ್ಲರೂ ಹೋಗ್ತಾ ಇರ್ತಾರೆ, ಒಂದಿನ ಉಳಿಸೋಕ್ಕೂ ಅವ್ರ ಜೊತೆ ನನಗೆ ತುಂಬಾ ಭಯ ಆಗುತ್ತೆ. ಸೊ ಅದರಿಂದ ನಾನು ಅವನ್ನ ಎಲ್ಲೂ ಕಳಿಸ್ತಾ ಇಲ್ಲ. ಆದಷ್ಟು ನಾನೇ ಕೇರ್ ಮಾಡ್ತಾಯಿದ್ದೀನಿ. ಇವತ್ತು ಹೋಗಿ ರಿಟರ್ನ್ ಬರೋದಲ್ವಾ, ಮತ್ತು ತುಂಬ ದಿನ ಆಯಿತು ಅವನು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಸೊ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಾವು ಹೋಗ್ತಾ ಇರೋದು ಬಂದುಬಿಟ್ಟು ಹೊಳೆ ನರಸೀಪುರದ ಹತ್ರ ಒಂದು ಊರು. ನನಗೆ ಆ ಊರು ನೇಮು ಸರಿಯಾಗಿ ನೆನಪಾಗ್ತಾ ಇಲ್ಲ. ಸೊ ನನ್ನ ಹಸ್ಬೆಂಡ್ಗೂ ಕೂಡ ಭಾನುವಾರ ಲೀವ್ ಇರುತ್ತೆ, ಅವತ್ತೇ ಹೋಗೋಣ ಅಂತ ಹೇಳಿ ಅಜ್ಜಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಅವತ್ತೇ ನಾವು ಸ್ವಲ್ಪ ತಿಂಡಿ ಅಂದರೆ ಅಜ್ಜಿ ಬಂದಿದ್ರಲ್ವ, ಅದಕ್ಕೆ ಅವ್ರಿಗೆ ಸ್ವಲ್ಪ ಕೋಡ್ಬಳೆ ಎಲ್ಲ ಮಾಡಿಕೊಟ್ಟು ಅದನ್ನೆಲ್ಲ ತೊಗೊಂಡು ಇವಾಗ ಅಜ್ಜಿನ ಬಿಡೋದಕ್ಕೆ ಅವ್ರ ಊರಿಗೆ ಹೋಗ್ತಾಯಿದ್ದೀವಿ. ಅಜ್ಜಿ ಅಂದರೆ ಯಾರು ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ, ಅತ್ತೆ ಅಂದರೆ ನನ್ನ ಹಸ್ಬೆಂಡ್ ಅವರಮ್ಮ, ಅವರ ಅಮ್ಮನ ತಂಗಿ ಇವರು, ಅಂದರೆ ನಮ್ಮ ಅತ್ತೆಯ ಚಿಕ್ಕಮ್ಮ. ಸೊ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟು ಎಲ್ಲ ಕಡೆಯೂ ಕೂಡ ಇದಾಗಿದೆ ಏನಪ್ಪ, ಎಲ್ಲ ಕಡೆಯೂ ಕುಯ್ಲೆಲ್ಲ ಸ್ಟಾರ್ಟ್ ಆಗಿದೆ. ಕೆಲವೊಂದು ಕಡೆ ಆಲ್ರೆಡಿ ಕೂದೆಲ್ಲ ಇಟ್ಟಿದ್ದಾರೆ ಭತ್ತನ. ಸೊ ಸ್ವಲ್ಪ ಸ್ವಲ್ಪ ಅದನ್ನು ಒಣಗಿದ ಮೇಲೆ ಬಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆಲ್ಮೋಸ್ಟು ನಮ್ಮದು ಕೂಡ, ನಮ್ಮದು ಒಂದು ಗದ್ದೆದು ಆಗಿದೆ.
ಸೊ ಇನ್ನೊಂದು ಕಡೆ ಬ್ಯಾಲೆನ್ಸ್ ಇದೆ, ಅದು ಇನ್ನೊಂದು 15 ಡೇಸ್ ಅಥವಾ ಇನ್ನೊಂದು ವೀಕ್ ಆದಮೇಲೆ ಅದನ್ನು ಕೂಡ ಕುಯ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಕುಯ್ಲೆಲ್ಲ ಕುಯ್ದು ಗುಡ್ಡೆ ಹಾಕಿದ್ದಾರೆ. ಆ್ಯಂಡ್ ಕೆಲವೊಂದು ಕಡೆ ಇನ್ನೂ ಇದು ಮಾಡಿಲ್ಲ, ಕುಯ್ಲು ಕುಯ್ದಿಲ್ಲ. ಇನ್ನೊಂದು ವೀಕು ಒಂದು ಅಥವಾ 15 ಡೇಸ್ ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಭತ್ತ. ಈ ಟೈಮಲ್ಲಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಸೈಡು ನನಗೆ ತುಂಬ ಕಡೆ ಬರೀ ಅಡಿಕೆ ತೋಟ, ತೆಂಗಿನ ತೋಟ ಇದೇ ಕಾಣಿಸ್ತಾ ಇತ್ತು. ಆ್ಯಂಡ್ ನಾನು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ಹೋಗ್ತಾ ಇರೋದು. ಸೊ ನಾನು ಸ್ವಲ್ಪ ಎಕ್ಸೈಟ್ಮೆಂಟಲ್ಲೇ ಇದ್ದೆ. ಮನ್ವಿತ್ ಅಂತೂ ಅವನು ಸೂಪರ್ ಎಕ್ಸೈಟ್ಮೆಂಟು ಅವನಿಗೆ. ಸೊ ಹಂಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ KR ನಗರದಿಂದ ಸ್ವಲ್ಪ ಮುಂದೆ ಅರ್ಕೇಶ್ವರ ದೇವಸ್ಥಾನ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಹಳೇ ದೇವಸ್ಥಾನ. ಇವಾಗ ಸ್ವಲ್ಪ ರೆಡಿ ಕೂಡ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ನಾನು ಒಂದು 2-3 ಸರಿ ಹೋಗಿದ್ದೀನಿ ಅಷ್ಟೇ. ಜಾತ್ರೆನೂ ಕೂಡ ಚೆನ್ನಾಗಿ ಮಾಡ್ತಾರೆ, ತೇರೆಲ್ಲ ಎಳೀತಾರೆ. ಸೊ ಅಲ್ಲಿ ಅಕ್ಕಪಕ್ಕದಲ್ಲಿ ಊರಲ್ಲಿರೋರಿಗೆಲ್ಲ ತುಂಬಾ ಅದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಬಂದು ನನ್ನ ಮಗನಿಗೆ ಟ್ರೈನ್ ಅಂದರೆ ತುಂಬ ಇಷ್ಟ. ಎಷ್ಟು ಇಷ್ಟ ಅಂದರೆ ಅವನು ಎಲ್ಲೇ ಟ್ರೈನ್ ಹೋಗ್ತಾಯಿದ್ರು ಅಲ್ಲಿ ನಿಲ್ಲಿಸ್ಬಿಟ್ಟು ನೋಡಬೇಕು ಅಂತ ಹೇಳ್ತಾನೆ. ಬಟ್ ಅಲ್ಲಿ ಆಲ್ರೆಡಿ ಗೇಟ್ ಹಾಕ್ಬಿಟ್ಟಿದ್ರು ಟ್ರೈನ್ ಬರೋ ಟೈಮಲ್ಲಿ. ಸೊ ಅವ್ನು ನೋಡ್ಬಿಟ್ಟು ಫುಲ್ಲು ಖುಷಿಯಾಗಿ ಹೇಳ್ತಾ ಇದ್ದ, ಅಪ್ಪ ಟ್ರೈನ್ ನೋಡು, ಅಪ್ಪ ಟ್ರೈನ್ ನೋಡು ಅಂತ. ಸೊ ಇವಾಗ ನಾವು ಹೊರಟ್ವಿ. ಇಲ್ಲ ನಾವು ಅಂದ್ಕೊಂಡಿದ್ವಿ ಏನೊಂದು 25-30 ಕಿಲೋಮೀಟ್ರ್ ಆಗುತ್ತೆ ಅಂತ. ಬಟ್ ಅದು ನೋಡ್ರೆ 40-45 ಕಿಲೋಮೀಟರ್ಸ್ ಇತ್ತು. ಹೋಗೋ ಅಷ್ಟರಲ್ಲಿ 4:50 ಅಥವಾ 6 ಅಲ್ಲ 5 ಓ ಕ್ಲಾಕ್ ಆಗೋಗಿತ್ತು ಆಲ್ರೆಡಿ. ಹೋದ್ವಿ. ಹೋದ ತಕ್ಷಣವೇ ಸೊ ಇದು ಬಂದುಬಿಟ್ಟು ಹೇಳಿದ್ನಲ್ಲ ಅಜ್ಜಿ ಇವರೇನೆ, ಅವರು ನಮ್ಮತ್ತೆ, ಹಾಗೆ ನನ್ನ ಮಗ. ಮಲ್ಕೋತೀನಿ ಅಂದ್ಬಿಟ್ಟು ಹಿಂದೆಗಡೆ ಹೋದ, ಬಟ್ ಮಲ್ಕೊಳ್ಳೇ ಇಲ್ಲ. ಸೊ ನಾವು ರೀಚ್ ಆಗೋಷ್ಟರಲ್ಲಿ 5 ಓ ಕ್ಲಾಕ್ ಆಗಿತ್ತು ಅಂದ್ಕೊತೀನಿ. ಅಷ್ಟರಲ್ಲಿ ಹೋಗೋ ಅಷ್ಟರಲ್ಲಿ ಅವರು ಅಡುಗೆ ಎಲ್ಲ ಮಾಡಿದರು. ಬಟ್ ಅಷ್ಟೊತ್ತಲ್ಲಿ ಯಾರೂ ಕೂಡ ನಮಗೆ ಊಟ ಮಾಡಿ ಅಭ್ಯಾಸ ಇರಲಿಲ್ಲ. ಸೊ ನಮ್ಮತ್ತೆ ಬೆಳಗ್ಗೆಯಿಂದ ಟಿಫನ್ ತಿಂದಿರಲಿಲ್ಲ ಅಂದ್ಬಿಟ್ಟು ಅವರು ಊಟ ಮಾಡಿದರು. ನನ್ನ ಹಸ್ಬೆಂಡ್ ಮನೇಲಿ ಊಟ ಮಾಡ್ಕೊಂಬಂದಿರು, ಅವ್ರು ಮಾಡಲಿಲ್ಲ. ಆ ಮನ್ವಿತ್ಗೂ ಕೂಡ ಮಧ್ಯಾಹ್ನ ಊಟ ಮಾಡಿಸಿರಲಿಲ್ಲ ಅಂದ್ಬಿಟ್ಟು ಅವನಿಗೆ ನಾನು ಅಲ್ಲೇ ಹಾಕಿಸ್ಕೊಂಡು ಊಟ ಮಾಡಿಸ್ದೆ. ನಾನೇನು ಊಟ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಅವ್ರ ಮನೆಯವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಇಡೀ ಫ್ಯಾಮಿಲಿ ಕೂಡ, ಅಂಕಲ್ ಆಗಿರ್ಬೋದು, ಆಂಟಿ ಮತ್ತು ಅವ್ರಿಗಿಬ್ಬರು ಹೆಣ್ಮಕ್ಳಿದ್ದಾರೆ. ಅದರಲ್ಲೂ ಒಬ್ಳಿಗೆ ಮದುವೆಯಾಗಿ ಅವ್ರ ಹಸ್ಬೆಂಡ್ ಕೂಡ ಬಂದಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸಿದ್ರು.
ನಾವು ಬಯಸೋದಷ್ಟೇ ಅಲ್ವಾ, ಮತ್ತೆ ನಮಗೆ ಆ ಕಡೆ ಎಲ್ಲಾದ್ರು ಹೋದಾಗ ಆ ಮನೆಗೆ ಹೋಗಬೇಕು ಅಂತ ಅನ್ನಿಸ್ಬೇಕು. ಯಾಕಪ್ಪ ಹೋಗಬೇಕು ಮನೆಗೆ ಅಂತ ಅನ್ನಿಸ್ಬಾರ್ದು. ಅದೇ ಥರ ಅವ್ರು ನಡ್ಕೊಂಡ್ರು. ಮತ್ತೆ ಬಂದರೆ ಮತ್ತೆ ಇಲ್ಲಿಗೆ ಬರ್ತಾನೆ ಇರಬೇಕು, ಅಥವಾ ನಾವು ಆ ಸೈಡ್ ಎಲ್ಲಾದ್ರು ಹೋದಾಗ ಅವ್ರ ಮನೆಗೆ ಹೋಗಿದ್ದು ಬರಬೇಕು ಅಂತ ಅನ್ನಿಸ್ಬೇಕು. ಆ ಥರನೇ ತುಂಬ ಚೆನ್ನಾಗಿ ನಗ್ನಗಾಡ್ಕೊಂಡೇ ಮಾತಾಡಿಸ್ಕೊಂಡು ಓಡಾಡಿಕೊಂಡು ಇದ್ದರು ನಮ್ಮ ಜೊತೆ. ಸೊ ನನಗಂತೂ ತುಂಬ ಅವ್ರ ಫ್ಯಾಮಿಲಿ ಇಷ್ಟ ಆಗೋಯಿತು ನನಗೆ. ಅದಾದಮೇಲೆ ಅಲ್ಲಿಗೆ ಹೋದ್ವಿ. ಹೋಗಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಅವರು ವಡೆ ಪಾಯಸ ಮತ್ತು ಕೋಸಂಬರಿ ಮತ್ತು ಅನ್ನ ಸಾಂಬಾರೆಲ್ಲ ಮಾಡಿದರು ನೈಟು. ಸೊ ಹೋದ ತಕ್ಷಣವೇ, ಸಾರಿ, ಒಂದು 7, 7:30, 8 ಓ ಕ್ಲಾಕ್ ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ ನಾವು ಅಲ್ಲಿಂದ. ನಾವು ಹೊರಡುವಾಗ 8 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಮನೆಗೆ ಬರೋ ಅಷ್ಟರಲ್ಲಿ 9 ಆಗೋಗಿತ್ತು. ಆ್ಯಂಡ್ ಬಂದ್ವಿ. ಬಂದ ತಕ್ಷಣ ನಮ್ಮೂರಲ್ಲೂ ಸಹ ಕಡೆ ಕಾರ್ತಿಕ ಆಗಿರೋದ್ರಿಂದ, ನಮ್ಮೂರಲ್ಲೂ ದೇವಸ್ಥಾನದಲ್ಲಿ ಕಡೆ ಕಾರ್ತಿಕೆ ಆಗಿರೋದ್ರಿಂದ ನಮ್ಮೂರ ದೇವಸ್ಥಾನದಲ್ಲೂ ಪೂಜೆ ಎಲ್ಲ ಇತ್ತು. ಹಾಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದರು. ಬಟ್ ನಾವು ಅಲ್ಲೇ ಊಟ ಮುಗಿಸ್ಕೊ ಬಂದಿದ್ದರಿಂದ ನಾವು ಊಟಕ್ಕೇನು ಹೋಗಲಿಲ್ಲ. ಸೊ ಬಂದು ಸ್ವಲ್ಪ ಕೆಲಸ ಇತ್ತು. ಹಾಗೆ ನಮ್ಮ ಮಾವನೂ ಕೂಡ ಒಬ್ಬರೇ ಮನೇಲಿದ್ದರು. ಅವರು ದೇವಸ್ಥಾನದಲ್ಲಿ ಊಟ ಮಾಡ್ಕೊ ಬಂದಿದ್ದರು. ಸೊ ಹೋಗಿ ಸ್ವಲ್ಪ ಕೆಲಸ ಇತ್ತು. ಅಂದರೆ ಅವರು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಿ ಮಲ್ಕೊಂಡ್ಬಿಟ್ವಿ. ತುಂಬಾ ಟಯರ್ಡ್ ಆಗೋಗಿತ್ತು. ಬೆಳಗ್ಗೆ ಮನ್ವಿತ್ಗೆ ಸ್ಕೂಲ್ ಇತ್ತು. ಹಾಗೆಯೇ ಹಸ್ಬೆಂಡ್ಗೆ ಡ್ಯೂಟಿ ಕೂಡ ಇದ್ದಿದ್ದರಿಂದ ನಾವು ಬೇಗನೆ ಮಲ್ಕೊಂಡ್ಬಿಟ್ವಿ. ಸೊ ಏನಾಗೋಯಿತು ಅಂದರೆ, ಸೋಮವಾರ ಸ್ಕೂಲೇ ಇರಲಿಲ್ಲ. ಯಾಕೆಂದರೆ ರಜಾ ಅನೌನ್ಸ್ ಮಾಡಿಬಿಟ್ರು. ನಿಮಗೆ ಗೊತ್ತಿರೋ ಥರನೇ ಸುಮಾರು ಜಿಲ್ಲೆಗಳಲ್ಲಿ ರಜಾ ಅನೌನ್ಸ್ ಮಾಡಿದರು. ನಮ್ಮದು ಮನ್ವಿತ್ಗೂ ಕೂಡ ಸ್ಕೂಲ್ ರಜೆ ಇತ್ತು 2 ಡೇಸು. ತುಂಬಾ ಮಳೆ ಇತ್ತು ಊರಲ್ಲಿ. ಆದ್ದರಿಂದ ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ ಸ್ಕೂಲ್ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ರಜಾ ಕೊಟ್ಟಿದ್ದರು. ಸೊ ಅವನು ಸ್ಕೂಲಿಗೆ ಹೋಗಲೇ ಇಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟು ಎಲ್ಲ ಕಡೆ ಬರೀ ತೆಂಗಿನ ಮರಗಳು, ಅಡಿಕೆ ಮರಗಳೇ ಇದೆ ಇಲ್ಲಿ. ಸೊ ನಾನು ನಿಮಗೆ ಅವ್ರ ಮನೆಯೂ ಕೂಡ ತೋರಿಸ್ತೀನಿ ನೋಡಿ. ಇದೇನೇ ಅವ್ರ ಮನೆ. ಅಂದರೆ ನಮ್ಮ ಅತ್ತೆಯ ತಂಗಿ, ಅಂದರೆ ಚಿಕ್ಕಮ್ಮನ ಮಗಳು ಮನೆ ಇದು. ತುಂಬ ಹಳೆ ಮನೆಯೇ ಸ್ವಲ್ಪ ರೆಡಿ ಮಾಡಿಸ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಪುನೀತ್ ರಾಜ್ಕುಮಾರ್ದು ಕೂಡ ಒಂದು ಫ್ರೇಮ್ ಹಾಕಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಪ್ಪು ಅಜರ ಅಮರ ಅಂತ ಯಾವಾಗಲೂ ಹೇಳ್ತಾ ಇರ್ತಾರಲ್ವ, ಅದು ನಿಜ ಅಲ್ವಾ? ಹಾಗೆಯೇ ಇದು ಬಂದ್ಬಿಟ್ಟು ಕಿಚನ್ನು. ಅವ್ರಿಗೆ ನನ್ನ ಮಗ ಕೆಲಸ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ.
ನಿಗೆತ್ತೆ ಅದ್ರಲ್ಲಿ ಬರಲ್ಲ ಬಿಡಿ.
ಪಾತ್ರೆ ಎಲ್ಲ ನಾನು ಜೋಡಿಸ್ತೀನಿ ಅಂದರೆ ಅವ್ರು ತೊಳೆದಿಟ್ಟಿದ್ರು ಪಾತ್ರೆ ಎಲ್ಲ. ನಾನು ಜೋಡಿಸ್ತೀನಿ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಅವನು ಜೋಡಿಸ್ತಾ ಇದ್ದ. ಹಾಗೆಯೇ ನಮ್ಮ ಅತ್ತೆಯಲ್ಲಿ ವಡೆ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು.
ಸೊ ಒಂದೊಂದು ಚೂರು ಚೂರು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ ನಾನು, ಯಾಕಂದರೆ ಅವರೆಲ್ಲರಿಗೂ ಅಷ್ಟೊಂದು ಕಂಫರ್ಟಬಲ್ ಇರಲ್ಲ. ಅದರಿಂದ ಇದು ಬಂದ್ಬಿಟ್ಟು ದೇವ್ರ ಮನೆ, ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ನಾಳೆ ಮಂಡೇ ಆಗಿರೋದ್ರಿಂದ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಹೂವು ಎಲ್ಲ ತರಿಸಿ. ಸೊ ಇದು ಬಂದ್ಬಿಟ್ಟು ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹೊರಗಡೆಯಿಂದ ಕನೆಕ್ಟ್ ಮಾಡಿದ್ದಾರೆ ಅಂತ. ತುಂಬ ಸಿಂಪಲ್ಲಾಗಿ ತುಂಬ ಕ್ಯೂಟಾಗಿ ಚೆನ್ನಾಗಿದೆ ಮನೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಬ್ಯಾಕ್ ಸೈಡ್ ಇರುವಂಥದ್ದು, ಅಂದರೆ ಸ್ನಾನ ಮಾಡೋದು, ಹಾಗೆ ಹಸುಗಳು ಇದ್ದಾವೆ, ಅದೆಲ್ಲ ಕಟ್ಟೋದಕ್ಕೆ, ಹಾಗೆ ಪಾತ್ರೆ ಬಟ್ಟೆ ಒಗೆಯೋದಕ್ಕೆಲ್ಲ ಅದು ಜಾಗ. ಇಲ್ಲಿ ಬಂದುಬಿಟ್ಟು ಹಸು ಇತ್ತು ಒಂದು, ಅದ್ರ ಬಗ್ಗೆ ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡ್ ಮಾತಾಡ್ತಾಯಿದ್ರು. ಸೊ ಇಲ್ಲಿ ನಮ್ಮದು ಕಾರ್ ಪಾರ್ಕ್ ಮಾಡಿದ್ದೀವಿ. ಹಾಗೇ ಒಂದು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಮಾಡಿಕೊಂಡಿದ್ದೆ, ಅದನ್ನು ಸಹ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಬರುವಾಗ ಇಲ್ಲಿ ಬೇರೆ ಅಂತ ಇದೆ, ಅಲ್ಲಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ನೆಲ್ಲ ಬಿಟ್ಟಿದ್ರು. ಅಂದರೆ ಲಾಸ್ಟು ಕಡೆ ಕಾರ್ತಿಕೆ ಅಲ್ವಾ, ಅದರಿಂದ ಇಲ್ಲಿ ದೇವಸ್ಥಾನ ಇದೆ, ಮಹದೇಶ್ವರ ದೇವಸ್ಥಾನ ಇರ್ಬೋದು ಅಂದ್ಕೊತೀನಿ. ಅಲ್ಲಿ ಎಲ್ಲ ಕಡೆ ಪೂಜೆಗೆ ಅಂತ ಹೇಳ್ಬಿಟ್ಟು ಪೂಜೆ ಇತ್ತಲ್ವ, ಅದರಿಂದ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ದರು. ನಾನು ಲಾಸ್ಟ್ ಮೂಮೆಂಟಲ್ಲಿ ನನ್ನ ಹಸ್ಬೆಂಡ್ ಹೇಳಿದ್ರು ಅಂದ್ಬಿಟ್ಟು ನಾನು ಲಾಸ್ಟ್ ಮೂಮೆಂಟಲ್ಲಿ ವೀಡಿಯೋನ ಮಾಡಿಕೊಂಡೆ, ಮರ್ತೇ ಬಿಟ್ಟಿದ್ದೆ ವೀಡಿಯೋ ಮಾಡೋದನ್ನು. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಜನ ನನಗೆ ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇರೋರಿಗೆಲ್ಲ ನಾನು thanks ಹೇಳ್ತೀನಿ. ಆ್ಯಂಡ್ ಎಲ್ಲರ ಮೆಸೇಜ್ಗೂ ನಾನು ರಿಪ್ಲೈ ಮಾಡ್ತಾಯಿಲ್ಲ, ಎಲ್ಲರ ಮೆಸೇಜ್ಗೂ ಅಂತಲ್ಲ, ಆದರೆ ಮೆಸೇಜ್ಗಳಿಗೆ ರಿಪ್ಲೈ ಮಾಡ್ತಾಯಿಲ್ಲ ನಾನು, because ನನಗೆ ಮೆಸೇಜ್ ರಿಪ್ಲೈ ಮಾಡೋದು ಇಷ್ಟ ಇಲ್ಲ. ಆದರೆ ನಿಮ್ಮೆಲ್ಲರ ಆ ಪ್ರೀತಿಗೆ ನಾನು ಯಾವಾಗ್ಲೂ ಚಿರಋಣಿ. ಆ್ಯಂಡ್ ನಿಮ್ಮ ಮೆಸೇಜ್ಗಳನ್ನೆಲ್ಲ ನಾನು ನೋಡಿದ್ದೀನಿ. ಆ್ಯಂಡ್ ಮೆಸೇಜ್ ಮಾಡಿರೋರಿಗೆಲ್ಲ ತುಂಬ thanks ಹೇಳ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. ಸೊ ಫೈನಲಿ ನಾವು ಕೆ ಆರ್ ನಗರಕ್ಕೆ ಬಂದ್ವಿ. ಇಲ್ಲಿ ನನ್ನ ಹಸ್ಬೆಂಡು ಸ್ವಲ್ಪ ಅಮೌಂಟನ್ನ ಡೆಪಾಸಿಟ್ ಮಾಡಬೇಕಿತ್ತು. ಸೊ ಹಾಗೆ ಅವರಲ್ಲಿ ATM ಹತ್ರ ಸ್ಟಾಪ್ ಮಾಡಿದ್ರು. ಸೊ ಕೆ ಆರ್ ನಗರದಲ್ಲೂ ಸಹ ಲೈಟಿಂಗ್ಸ್ ಎಲ್ಲ ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಲಾಸ್ಟ್ ಕಾರ್ತಿಕೆ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದರದ್ದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.